ನಮ್ಮ ಶಾಸಕರು ಚನ್ನಪಟ್ಟಣದ ಗೊಂಬೆ ಇದ್ದಂಗೆ, ಕೂಡಲೇ ಅಬಕಾರಿ ಇಲಾಖೆ ಅಧಿಕಾರಿಯನ್ನ ಅಮಾನತು ಮಾಡಿ ಎಸ್ ಡಿ ನಾಯಕ್ ಆಕ್ರೋಶ. ಇಂದು ಜೇವರ್ಗಿ ಪಟ್ಟಣದಲ್ಲಿ ಯಡ್ರಾಮಿ ಹಾಗೂ ಜೇವರ್ಗಿ ತಾಲೂಕಿನಲ್ಲಿ ಕೆಲವು ಗ್ರಾಮಗಳಲ್ಲಿ ಅಕ್ರಮವಾಗಿ ಸಾರಾಯಿ ಮಾರಾಟ ಮಾಡುವುದನ್ನು ಖಂಡಿಸಿ ಧ್ವನಿ ಎತ್ತಿದ ಕನ್ನಡಪರ ಹೋರಾಟಗಾರರು ಹಾಗೂ ಮಹಿಳೆಯರ ಮೇಲೆ ಕೇಸ್ ದಾಖಲಿಸಿದ ಪರಿಣಾಮವಾಗಿ ಬೀದಿಗಿಳಿದ ವಿವಿಧ ಸಂಘಟನೆಗಳು ನಗರದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನದಿಂದ ಬಸವೇಶ್ವರ ವೃತ್ತದವರೆಗೆ ವಿವಿಧ ಸಂಘಟನೆಗಳ ಬೃಹತ್ ಪ್ರತಿಭಟನೆ ಮಾಡಿದರು. ಈ ಪ್ರತಿಭಟನೆಯಲ್ಲಿ ಮಾತನಾಡಿದ ಸಾಮಾಜಿಕ ಹೋರಾಟಗಾರ ಶ್ರವಣ್ ಕುಮಾರ್ ಡಿ ನಾಯಕ್ ಮಾತನಾಡಿ, ದಿನದಿಂದ ದಿನಕ್ಕೆ ಸಾರಾಯಿ ಮಾರಾಟ ಹೆಚ್ಚುತ್ತಿದೆ. ಅಕ್ರಮವಾಗಿ ಸಾರಾಯಿ ಮಾರಾಟ, ಅದರಲ್ಲೂ ಯಡ್ರಾಮಿ ತಾಲೂಕಿನ ಕೋಣಸಿರಸಗಿ, ಯತ್ನಾಳ ಗ್ರಾಮದಲ್ಲಿ ಎಗ್ಗಿಲ್ಲದೆ ಇಂತಹ ದಂಧೆ ಮಾಡುತ್ತಿದ್ದಾರೆ. ಇದಕ್ಕೆ ನೇರ ಕಾರಣ ಸಂಬಂಧಿಸಿದ ಅಧಿಕಾರಿಗಳು, ಆಡಳಿತದಲ್ಲಿರುವ ಸರ್ಕಾರ. ತಾಲೂಕಿನ ಶಾಸಕರಾದ ಡಾಕ್ಟರ್ ಅಜಯ್ ಧರ್ಮಸಿಂಗ್ ಅವರು ಪ್ರಸಿದ್ಧವಾದ ಆಟಿಕೆಯ ಚನ್ನಪಟ್ಟಣದ ಗೊಂಬೆ ಇದ್ದಂಗೆ. ಯಾಕೆಂದ್ರೆ ಆ ಗೊಂಬೆ ಚಾವಿ ತಿರುವಿದ್ರೆ ಮಾತ್ರ ಅದು ಕುಣಿಯುತ್ತೆ. ಹಾಗೆ ನಮ್ಮ ಶಾಸಕರು ಚುನಾವಣೆ ಬಂದಾಗ ಮಾತ್ರ ಅವರಿಗೆ ಈ ಕ್ಷೇತ್ರದ ಜನ ನೆನಪಾಗುತ್ತಾರೆ ಅಲ್ಲ ಸ್ವಾಮಿ. ತಾಲೂಕಿನ ಅಧಿಕಾರಿಗಳು ಶಾಸಕರ ಹಿಡಿತದಲ್ಲಿ ಇಲ್ಲ. ಭ್ರಷ್ಟ ಅಧಿಕಾರಿಗಳು ಅಂದ ದರ್ಬಾರ್ ಮಾಡುತ್ತಿದ್ದಾರೆ. ನ್ಯಾಯದ ಪರವಾಗಿ ಹೋರಾಟ ಮಾಡಿದರೆ ಹೋರಾಟಗಾರರ ಮತ್ತು ಮುಗ್ಧ ಬಡ ಕೂಲಿ ನಾಲಿ ಮಾಡಿ ಜೀವನ ಸಾಗಿಸುತ್ತಿರುವ ಮಹಿಳೆಯರ ಮೇಲೆ ಕೇಸ್ ದಾಖಲಿಸುತ್ತಾರೆ. ಇದು ನ್ಯಾಯವ? ನ್ಯಾಯ ಕೇಳಲು ಬಂದ ಒಬ್ಬ ಬಡ ಮಹಿಳೆಗೆ ಬಾಯಿಗೆ ಬಂದಂಗೆ ಬೈದುದರಲ್ಲಿ ಬೂಟ್ ಕಾಲಿನಿಂದ ಒದ್ದ ಅಬಕಾರಿ ಇಲಾಖೆಯ ಅಧಿಕಾರಿ ರೇವಣ ಸಿದ್ದಪ್ಪ ಹೂಗಾರ್ ಅವರನ್ನು ಕೂಡಲೇ ಅಮಾನತು ಮಾಡಬೇಕು. ಇಲ್ಲವಾದರೆ ಜೇವರ್ಗಿ ತಾಲೂಕು ಬಂದ್ ಮಾಡಿ ಕ್ರಾಂತಿಕಾರಿ ಹೋರಾಟ ಮಾಡಬೇಕಾಗುತ್ತದೆ ಎಂದು ಜಿಲ್ಲಾ ಮತ್ತು ತಾಲೂಕಾ ಆಡಳಿತಕ್ಕೆ ಎಚ್ಚರಿಕೆ ನೀಡಿದರು.
ಸ್ವಲ್ಪ ಸರಿ ದೂರ ಸರಿ ಅಮ್ಮ, ಗಾಳಿ ಬಿಡ್ರಿ ಸ್ವಲ್ಪ ಸರಿ ಸ್ವಲ್ಪ ಸರಿ ಅಮ್ಮ, ಸ್ವಲ್ಪ ಗಾಳಿ ಬಿಡ್ರಿ, ಗಾಳಿ ಬಿಡ್ರಿ.
ಹೋರಾಟಗಾರರು ಮತ್ತು ತಾಯಂದಿರ ಮೇಲೆ ಸುಳ್ಳು ಪ್ರಕರಣ ಮಾಡ್ತಕ್ಕಂಥ ರೇವಣಸಿದ್ದಪ್ಪ ಹೂಗಾರನನ್ನು ವಜಾ ಮಾಡಬೇಕಂತೇಳಿ ತಾಲೂಕಾಡಳಿತ ಮತ್ತು ಅಬಕಾರಿ ಇಲಾಖೆ ಮೇಲಧಿಕಾರಿಗಳು ಕೂಡಲೇ ಶಿಫಾರಸು ಮಾಡಿ ಒಂದು ವರ್ಷದಲ್ಲಿ ಎಫ್ I ಆರ್ ಮಾಡಬೇಕು. ಸರ್ಕಾರ ನ್ಯಾಯಯುತವಾದ ಹೋರಾಟಕ್ಕೆ ಕೈಗಿಳಿರ್ತಕ್ಕಂಥ ಎಲ್ಲ ಜ- ದಲಿತ ಜನಪರ, ಕನ್ನಡ ಪರ ಎಲ್ಲ ಜನಪ್ರತಿನಿಧಿಗಳಿಗೆ ಈ ಹೋರಾಟ ಮುಖಾಂತರ ನಾವು ಮೊನ್ನೆ ಮತ್ತೊಂದ್ಸಲ ಧನ್ಯವಾದ.
ಹೇಳ್ತೀವಿ. ಅದೇ ರೀತಿಯಾಗಿ ನಮ್ಮ ನಿರಂತರ ಈ ಹೋರಾಟ ನಿರಂತರವಾಗಿದೆ. ನಾವ್ ಯಾಕಂದ್ರೆ ಒಂದು ವಾರ ಗಡುವು ಕೊಡ್ತೀವಿ. ನಮ್ಮ ಈ ಒಂದು ತಾಲೂಕಿನ ಹಿತದೃಷ್ಟಿಯಿಂದ ನಾವು ಒಂದು ವಾರ ತಾಲೂಕು ಆಡಳಿತಕ್ಕೆ ಗಡುವು ಕೊಡ್ತೀವಿ, ಜಿಲ್ಲಾಡಳಿತಕ್ಕೂ ಕೂಡ ಗಡುವು ಕೊಡ್ತೀವಿ. ನಮ್ಮ ನ್ಯಾಯಯುತವಾದ ಬೇಡಿಕೆ ಈಡೇರಲಿಲ್ಲ ಅಂದ್ರೆ ಬರ್ತಕ್ಕಂಥ ದಿನದಲ್ಲಿ ಜೇವರ್ಗಿ ತಾಲೂಕು ಸಂಪೂರ್ಣವಾಗಿ ಬಂದ್ ಮಾಡಿ ಕ್ರಾಂತಿಕಾರಿ ರೂಪದಲ್ಲಿ ಹೋರಾಟ ಮಾಡ್ತೀವಿ. ಯಾಕಂದ್ರೆ ನಾವು ಮೊದಲೇನು ಕೂಡ ಅಬಕಾರಿ ಇಲಾಖೆಗೆ ಗಡುವು ಕೊಟ್ಟಿದೀವಿ, ಅವ್ರ ಮಾತು ಕೇಳ.
ಹೋಗಿದ್ದು ದೇವ್ ದೇವರದಂತ ನ್ಯಾಯ ಕೇಳಕ್ ಹೋಗಿದೆವು. ನಾವೇನು ಇಪ್ಪತ್ತೆರಡು ಮಂದಿ ಹೆಣ್ಮಕ್ಳು, ಇಬ್ಬರೇ ಗಂಡಸ ಮಕ್ಳು, ಅವ್ರಿಗೆ ಕೈ ಜೋಡಿಸ್ತೀವಿ ಬರ್ರಿ ನಮ್ ಜೀವನ ಹಾಳಾಗತ್ತ ಕರ್ಕೊಂಡು ಹೋಗಿವಿ. ಕರ್ಕೊಂಡು ಹೋಗಿ ನಾವು ಎರಡ್ ಕಡೆ ಹೋಗಿದ್ದೆವು. ಹೋಗಿ ಕಾನೂನು ಕೇಳಿದೆವು. ಕಾನೂನು ಕೇಳಿದಕ್ಕೆ ಅವ್ರ ಕ್ರಮ ಕೈ ತೋಲಿಲ್ಲ. ಏನನ್ನ, ಏ ಬಾಯಿ, ನೀವು ಏನ್ ದಬ್ಬಳಿಕ್ ಮಾಡಕ್ ಬಂದಿರಾ? ಈ ಆಫೀಸ್ ಯಾಕೆ ಕೀಲಿ ಹಾಕಿರಿ? ಆ ಆಫೀಸ್ ಯಾಕೆ ಕೀಲಿ ಹಾಕಿರಿ? ಆಫೀಸ್ ನಾವು ಕೀಲಿ ಪಡಕ್ ಹಾಕಿಲ್ಲ. ಎರಡು ಸರಿ ನಾವು ವಾರ್ನಿಂಗ್ ಕೊಡ್ಲಕ್ ಹೋಗಿದ್ದೆವು. ನೋಡ್ರಿ, ನಮಗ್ ಬಾಳ ಪರಿಸ್ಥಿತಿ ಗಂಭೀರ ಅದ. ಮನೆಂದು ಒಂದು ಚಲೋ ಸೀರೆ ಸಾಲಾರ್ದಂಗ ಆಗ್ಯದ, ಮನೆಂದು ಒಂದು ಅಕ್ಕಿ ಸಾಲಾರ್ದಂಗ ಆಗ್ಯದ, ಒಂದು ಗೋಧಿ ಸಾಲಾರ್ದಂಗ ಆಗ್ಯದ, ಹೆಂಡ್ರು ಕೊಡೋ ತಾಲಿ ಸಾಲಾರ್ದಂಗ ಆಗ್ಯದ ನಮ್ಮ ಪರಿಸ್ಥಿತಿ. ನೋಡ್ರಿ, ದಯ ಮಾಡ್ರಲ್ಲ, ನೀವು ದಬ್ಬಳಿಕ್ ಮಾಡ್ಲಕತ್ತೀರಿ, ಕುಡಿದ ಎಷ್ಟ್ ಕಾಲಕ್ಕೂ ಬಿಡಿಸೋದಾಗಲ್ಲ ಅಂತ ಹೇಳ್ಬಿಟ್ರು. ನಾವು ಸಹಾಯ ಮಾಡೋದು ಬಂದ್ ಮಾಡಲ್ಲ ಅಂತಂದ್ರು. ಮಾಡೋಂತ ಎರಡ್ ಸಲ ವಾಪಸ್ ಬಂದು ಮೂರನೇ ಸಲ ಹೋದೆವು. ಮೂರನೇ ಸಲ ಹೋಗಿ ನಾವು ಏನ್ ಮಾಡಿದೆವು, ಬಾಯಿ ಕೀಲಿ ಹಾಕಿರ್ತಾರೆ. ಮೂರ್ ನಾಲ್ಕು ಮಂದಿ ಗಂಡಸ್ ಮಕ್ಳು ಇದ್ರು, ಒಬ್ಬ ಲೇಡೀಸ್ ಇದ್ರು. ನಾಲ್ಕು ಮಂದಿ, ನಾವು ಐದು ಮಂದಿ ಒಳಗೆ ಹಾಕಿ ನಾವು ಕೀಲಿ ಹಾಕೊಂಡು ನಾವು ಕುಂತಿರ್ತಾರೆ. ಕುಂತ ಬಳಕ ಅವ ದೇಶಿ ಬಂದಾನ. ಬಂದು, ಏ ಬಾಯಿ, ನಿಮಗೆ ಯಾರು
ಜೊತೆ ಇದೀವಿ, ನಿಮ್ ಜೊತೆ ಇದೀವಿ ಅಂತೇಳಿ ನಾವು ಇಲ್ಲಿ ನಿಮ್ ಜೊತೆ ಬಂದು ಕೂತಿದೀವಿ. ನಿಮ್ಮ ಮನವಿಯನ್ನು ತಗೋತೀವಿ. ನಿಮ್ಗೆ ಏನೇ ಇದ್ರು ನಮ್ಗೆ ಕೊಡ್ರಿ ಮನವಿ. ನಾವು ಅದಕ್ಕೆ ಸ್ಪಂದಿಸಿ ಅದಕ್ಕೆ ನಾವು ಕಾನೂನು ಪ್ರಕಾರ ನಾವು ಕೈಗೊಳ್ತೀವಿ. ನೀವು ಏನ್ ಕಾನೂನು ಪ್ರಕಾರ ಕೈಗೊಳ್ತೀವಿ ಅದು ನಿಮ್ಗೆ ಒಪ್ಪಿಗೆ ಇತ್ತಂದ್ರೆ ನೀವು ಹೇಳಿ ನಾವು ಅದು ಏನ್ ತಾಯಂದ್ರಿಗೆ ಏನ್ ಅಕ್ಕಂದ್ರಿಗೆ ಏನ್ ನೋವಾಗ್ಯದ, ರೇವಣ ಸಿದ್ದಪ್ಪ ಹೋಗೋರವ್ರ ಪರವಾಗಿ ನಾನು ನಿಮಗೆ ಕ್ಷಮೆ ಕೇಳ್ತೀನಿ. ಏನೇ ಏನೇ ತಪ್ಪಾದ್ರೂ ನಾನು ನಿಮಗೆ.
ಹೋರಾಟ ಏನಂತಂದ್ರೆ ಅಕ್ರಮ ಮದ್ಯ ಮಾರಾಟದ ಆಗಿತ್ತು. ಅಕ್ರಮ ಮದ್ಯ ಮಾರಾಟ ಆಗದಂತೆ ತಡಿಬೇಕಂತ ಅವರು ಮನವಿ ಪತ್ರ ಕೊಟ್ಟಿದ್ರು. ನಾವು ಕೂಡ ಅಲ್ಲಲ್ಲಿ ರೈಡ್ ಮಾಡಿದ್ವಿ. ಸಂಪೂರ್ಣ ತಡೆಕ್ ಆಗಿರ್ಲಿಲ್ಲ, ಕೆಲವು ಕಡೆ ಮುರಿದೋಗಿದೆ. ಈಗೆಲ್ಲ ಕಡೆ ಮ್ಯಾಕ್ಸಿಮಮ್ ಬಂದ್ ಮಾಡಿದ್ದೀವಿ, ನಿರಂತರ ಆಗಿದೆ. ಅಷ್ಟು ಮೀರಿ ಏನಾದ್ರೂ ಇತ್ತಂದ್ರೆ ನಾವು ಮುಂದಿನ ಕ್ರಮ ಕೈಗೊಳ್ತೀವಿ.
ಎಲ್ಲ ತಾಯಂದಿರು ಪ್ರಸಾದ ತಗೊಂಡು ಹೋಗ್ಬೇಕು, ಯಾರು ಹಂಗೆ ಹೋಗ್ಬೇಡ್ರಿ.
ಇಲ್ಲ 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 ಸಂಪೂರ್ಣ ಬಂದ್ ಮಾಡಿದೀವಿ. ಈ ವಾರಂತೂ ಎಲ್ಲಿ ಆಗಿಲ್ಲ. ಹಂಗೇನಾದ್ರೂ ಕಂಡು ಬಂದ್ರೆ ಮತ್ತೆ ನಾವು ರೈಡ್ ಮಾಡ್ತೀವಿ. ನಾವೆಲ್ಲನೇ ಎಲ್ಲಾ ಅಧಿಕಾರಿಗಳಿಗೆ ಮೀಟಿಂಗ್ ಕರೆದು ಒಂದು ಫೋರ್ ಡೇಸ್ ಬಿಫೋರ್ ಆರ್ಡರ್ ಮಾಡಿದ್ದೀವಿ. ಎಲ್ಲಿ ಕೂಡ ಇದು ಇಲ್ಲ, ಆ, ಹೊರಗಡೆ ಮಾರಾಟ ಮಾಡಂಗಿಲ್ಲ. ಎಲ್ಲಿ ಬಾರ್ ಇದಾವೆ, ಏನಿದಾವೆ, ಅಧಿಕೃತ ಸ್ಥಳದಲ್ಲೇ ಮಾರಾಟ ಮಾಡಬೇಕು ಅಂತ.
ಸಂದರ್ಭದಲ್ಲಿ ನಮ್ಮ ಕರ್ನಾಟಕ ಸೇನೆಯ ರಾಜ್ಯಾಧ್ಯಕ್ಷ ಬಸವರಾಜ್ ಪಟಕೋಡಿ, ಜಿಲ್ಲಾಧ್ಯಕ್ಷ ಸುಧೀಂದ್ರ ಇಜೇರಿ, ಮಾಜಿ ಶಾಸಕ ದೊಡ್ಡಪ್ಪಗೌಡ ಪಾಟೀಲ್ ನರಿಬೋಳ್, ಶರಣು ಬಿ ಗದ್ದುಗಿ, ಬಿಜೆಪಿ ಮುಖಂಡ ಶಿವರಾಜ್ ಪಾಟೀಲ್ ರದ್ದೇವಾಡಗಿ, ಜಿಲ್ಲಾ ಪಂಚಾಯತ್ ಸದಸ್ಯರಾದ ಶೋಭಾ ಬಾಣಿ, ನಮ್ಮ ಕರ್ನಾಟಕ ಸೇನೆಯ ತಾಲೂಕಾ ಅಧ್ಯಕ್ಷ ಶಿವಲಿಂಗ ಹಳ್ಳಿ, ಉಪಾಧ್ಯಕ್ಷ ಶಂಕರ್ ದೋರ್ನಹಳ್ಳಿ, ವಕೀಲರಾದ ರವಿಚಂದ್ರ ಗುತ್ತೇದಾರ್, ಬಸವರಾಜ್ ಬಾಗೇವಾಡಿ, ಗಿರೀಶ್ ತುಂಬಗಿ ಮತ್ತು ಕನ್ನಡ ಪರ, ದಲಿತ ಪರ ಹಾಗೂ ವಿವಿಧ ಸಂಘಟನೆಯ ಕಾರ್ಯಕರ್ತರು ಉಪಸ್ಥಿತರಿದ್ದರು. ಭೀಮಾಶಂಕರ್ ಎನ್ ನೀಲಕೋಡ. ನಿಖರ ಹಾಗೂ ನೈಜ ಸುದ್ದಿಗಾಗಿ ನಮ್ಮ ನ್ಯೂಸ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ ಸದಾ ನಮ್ಮ ಜೊತೆಗಿರಿ.